ರಫಿ ಅಲ್ವಾ ಅವ್ರು ವಾರ್ಡು?
ನೀರು ಬ ಬ ನಮ್ಮ ಕೆಪಾಸಿಟಿ ಎಷ್ಟಪ್ಪ ಅಂದರೆ ಮೂವತ್ತೇಳು ಟಿ ಎಮ್ ಸಿ. ಇಲ್ಲಿವರೆಗಾಗಿ ನೀರು ಬಂದಿರೋದು ಎಷ್ಟು ಅಂದರೆ ನೂರ ಇಪ್ಪತ್ತೆರಡು ಟಿ ಎಮ್ ಸಿ. ಎಲ್ಲೋಯ್ತು ನೀರದೆಲ್ಲ? ಕೆ ಆರ್ ಎಸ್ಗೆ ಹೋಯ್ತು, ಬಿಳುಗುಂಡ್ಲಿಗೆ ಹೋಯ್ತು, ಅಲ್ಲಿಂದ ಮೆಟ್ಟೂರ್ಗೆ ಹೋಯ್ತು, ಸಮುದ್ರಕ್ಕೆ ಹೋಯ್ತು. ನಾವು ಕರ್ನಾಟಕದ ಬ ಗಡಿನಲ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಮ್ ಸಿ ಮಾತ್ರ ನೀರು ಬಿಡಬೇಕು ಅಂತ ಇರೋದು ಸುಪ್ರೀಂ ಕೋರ್ಟ್ ತೀರ್ಪು. ಈ ಸರಿ ಹೋಗಿರೋದು ಇನ್ನೂರ ಇಪ್ಪತ್ತ್ಮೂರು ಟಿ ಎಮ್ ಸಿ ನೀರು ಹೋಗಿದೆ. ಅಂದರೆ ಮೆಟ್ಟೂರು ತುಂಬಿತು, ಸಮುದ್ರಕ್ಕೆ ಹೋಗ್ತಾ ಐತೆ ನೀರು. ಯಾರಪ್ಪನ ಮನೆದು ಇದು ನೀರು? ನಾವು ನಾವು ಆ ನೀರನ್ನು ಉಪಯೋಗಿಸ್ಕೊಳ್ಳಿಲ್ಲ ಅಂದರೆ ಮುಂದಿನ ಪೀಳಿಗೆ ನಮ್ಮನ್ನು ನಾಮರ್ದರು ಅಂತ ಕರೀತಾರೆ, ನಾಮರ್ದರು ಅಂತ ಕರೀತಾರೆ, ತಿಳ್ಕೊಳ್ಳಿ ಅದನ್ನು. ಇವತ್ತೇನೋ ಬರೀ ಶಾಸಕರಾಗೋದು, ಮಂತ್ರಿಗಳಾಗೋದು, ಹೇಳಿಕೆಗಳು ಕೊಡೋದು, ಓಡಾಡೋದು ಪ್ರಶ್ನೆ ಅಲ್ಲ. ನಮ್ಮ ಜವಾಬ್ದಾರಿಕೆ ಏನು? ಭವಿಷ್ಯದಲ್ಲಿ ನಾವು ಈ ಜನಕ್ಕೆ ನಾವು ನೀರು ಕೊಡದೆ ಹೋದರೆ, ಈಗ ನಮಗೊಂದು ನಮಗೆ ನೀರು ಬರೋದು ಯಾವುದು? ಹೇಮಾವತಿ ನಮ್ಮ ನೀರಲ್ಲ, ಭದ್ರಾ ನಮ್ಮ ನೀರಲ್ಲ, ಎತ್ತಿನೊಳೆ ನಮ್ಮ ನೀರಲ್ಲ. ಆದರೂ ತರುವಂಥ ಪ್ರಯತ್ನವನ್ನು ಮಾಡಿ ಯಶಸ್ವಿಯಾಗಿದ್ದೀನಿ. ಈಗ ಅದ್ರ ಜೊತೆಗೆ ಇಲ್ಲಿ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ, ನಾನು ನಿನ್ನೆ ದಿವಸ ಶಿವಕುಮಾರ್ ಜೊತೆಯಲ್ಲಿ ನಾನು ಬರಲ್ಲಪ್ಪ, ನಾನು ನಾಳೆ ಇದು ಹೇಮಾವತಿ ನೋಡಿದ್ದೀನಿ, ನಾನು ಭದ್ರಾವತಿ ಬರಲ್ಲ, ಏ ಇಲ್ಲ ನೀವು ಬರಲೇಬೇಕು ಅಂತೇಳಿ ಗಲಾಟೆ ಮಾಡಿ ಕರ್ಕೊಂಡು ಹೋದ ನನ್ನ. ಅಲ್ಲಿ ಹೆಲಿಕಾಪ್ಟ್ರಲ್ಲಿ ಇದು ಸ್ವಾಭಾವಿಕವಾಗಿ ಉಪಮುಖ್ಯಮಂತ್ರಿ ಬಂದಾಗ ಜೈ ಅನ್ನೋದು ಅದೆಲ್ಲ ಇದ್ದೇ ಇರ್ತದಲ್ಲ. ಸರಿ, ಅದೆಲ್ಲ ಮುಂದೆ ಹೋದರು. ನಾನು ಹೆಲಿಕಾಪ್ಟ್ರಲ್ಲಿ ಲೇಟಾಗಿ ಇಳಿದು ಹೋದೆ. ಆಮೇಲೆ ಅಲ್ಲಿ ಹೋಗಿ ಸೇರಿರೋ ಯಾರು ಅಂದರೆ, ಸೇರಿದ್ದಾರೆ ಜನ ಅಂದರೆ ದಾವಣಗೆರೆಯವ್ರು ಸೇರಿದ್ದಾರೆ, ಶಿವಮೊಗ್ಗದವ್ರು ಸೇರಿದ್ದಾರೆ, ಆಮೇಲೆ ಚಿತ್ರದುರ್ಗದವ್ರು ಸೇರಿದ್ದಾರೆ, ಚಿಕ್ಕಮಗಳೂರು ಸೇರಿದ್ದಾರೆ. ಅವರೆಲ್ಲ ಏನು ಮಾತಾಡಿದ್ದು, ಸರ್ ನಮಗೆ ನಮ್ಮದು ಡಿಮಾಂಡ್ ಒಂದು ಒಂದು ಏನು ಶಿವಕುಮಾರ್ಗೆ ಏನಪ್ಪ ನಿಮ್ದು ಅಂದರು. ಅಪ್ಪರ್ ಭದ್ರ ನೀರು ತಗೊಂಡು ಹೋಗ್ತಾ ಇದ್ದಾರೆ, ಆ ಜಯಚಂದ್ರ ಮಾತು ಕಟ್ಕೊಂಡು ಆ ನೀರು ನಿಲ್ಲಿಸ್ಬೇಕು ಅಂತ. ನಾನು ಅಲ್ಲಿರೋದನ್ನು ಯಾರೂ ನೋಡಿಲ್ಲ, ನಾನು ಹಿಂದೆ ಇದ್ದೀನಿ. ಅಪ್ಪರ್ ಭದ್ರ ಮಾತುಗಳು ಅವ್ರ ಮಾತು ಕಟ್ಕೊಂಡು ನೀರು ತಗೊಂಡು ಹೋಗ್ತಾ ಇದ್ದೀರಿ, ನೀರು ನಿಲ್ಲಿಸ್ಬೇಕು ಅದನ್ನು, ನಮಗೆ ದಾವಣಗೆರೆಯವ್ರಿಗೆ ಕಷ್ಟ ಆಗ್ತೈತೆ, ಅವ್ರಿಗೆ ಕಷ್ಟ ಆಗ್ತದೆ, ಇವ್ರಿಗೆ ಕಷ್ಟ ಆಗ್ತದೆ. ಸರಿ, ಶಿವಕುಮಾರ್ ಇದ್ದಾರೆ ಮೈಕ್ ತಗೊಂಡು ಹಿರಿಯರಾದ ಜಯಚಂದ್ರ ಅವರೇ ಅಂದ. ಆವಾಗೆಲ್ಲ ಸುಮ್ಮನಾದರು. ಇದು ಏನಾಯಿತು ಅಂತಂದರೆ, ನೀರಿನದು ಒಂದೇ ದಿವಸಕ್ಕೆ ನಿಂತು ನಿಲ್ಲುತ್ತೆ ಅಂತಲ್ಲ, ಹೊಸ ಹೊಸ ಸವಾಲುಗಳು ಬತ್ತಲೇ ಇರ್ತದೆ. ನಾವು ಈ ಪ್ರದೇಶದಲ್ಲಿ ಸಿರಾದಲ್ಲಿ ನಾವು ಹುಟ್ಟಿದ ಪುಣ್ಯನೋ ಸೇರಿಕೊಂಡು ಮುಂದೆನೂ ಕೂಡ ಭದ್ರಾ ಬರೋದಕ್ಕೂ ಕೂಡ. ಈಗ ನಾನು ನನ್ನ ಹೆಲಿಕಾಪ್ಟ್ರಲ್ಲಿ ಹೋಗ್ತೇನೆ, ನಾನು ನೋಡ್ತೀನಿ. ಶಿವಕುಮಾರ್ಗೆ ಹೇಳಿದೆ, ನೋಡೋಣ ಆಗ ಕಮಾಂಡ್ ಏರಿಯಾದಲ್ಲಿ ಒಂದ್ಸರಿ ಸುತ್ತನ ಹಾಕ ಸುತ್ತ ಹಾಕೋಣ ಅಂತ ನೋಡ್ತೀನಿ. ನಾಳೆ ನಾಳೆ ತುಂಬ ಸಾವಿರಾರು ಪಂಪ್ ಸೆಟ್ಗಳನ್ನ ಹಾಕೊಂಡು ಹೊಡಿತಾವ್ರೆ ನೀರ, ಸಾವಿರಾರು. ನಾನು ಒಂದು ಹತ್ತು ನಿಮಿಷ ತಿರುಗಿಸ್ತೆ ನೋಡೋಣ ಅಂತೇಳಿ, ಸಾವಿರಾರು. ನೋಡಪ್ಪ ಇದನ್ನು ನೀವು ನೀರು ನೀರು ಅಂತೀವಿ, ಹೆಂಗೆ ಹೋಗುತ್ತೆ ಸಿರಾಕ್ಕೆ ನೀರು ಇದನ್ನು ಅಂತ. ಗುರು ನೀನು ಏನು ಮಾಡ್ತೀಯ ಮಾಡೋರು, ನಾನು ಈಗ ಕಾನೂನು ತಂದಿದ್ದೀವಲ್ಲ, ಮೊದಲು ಪಾಸ್ ಪಾಸ್ ಮಾಡಿ ಮೊದಲು ಜಾರಿ ಕೊಡಬೇಕು. ಟೈಲ್ ಎಂಡಿಂದ ನೀರು ಕೊಡಬೇಕು, ಅಂದರೆ ಕೊನೆ ಭಾಗದಿಂದ ನೀರು ಕೊಡಬೇಕು, ಮೊದಲನೇ ಭಾಗದಿಂದ ಅಲ್ಲ, ಕೊನೆ ಭಾಗದಿಂದ ನೀರು ಕೊಟ್ಕೊಂಡು ಹೋಗ್ತಕ್ಕಂಥದ್ದು. ಆಗ ಸಿರಾಕ್ ಬರುತ್ತೆ, ಚಿಕ್ಕನಾಯಕನಹಳ್ಳಿಗೆ ಬರೋಕ್ಕೆ ಸಾಧ್ಯ ಆಗ್ತದೆ. ಹಳೆ ಕ್ಷೇತ್ರ ಹೊಸ ಕ್ಷೇತ್ರ ಎರಡೂ ಸೇರಿ ನಾನು ಮಾಡಿದಂಥ ಯೋಜನೆ. ಈ ವಿಚಾರದಲ್ಲಿ ನಾನು ಮರಿಲಾರದ್ದು ಅಂತ ಹೇಳಿದ್ರೆ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ನನಗೆ ಮುಖ್ಯಮಂತ್ರಿಯಾಗಿ ನಾನು ಅವ್ರಿಗೆ ಹೊಸದುರ್ಗಕ್ಕೆ ಹೋಗಿದ್ದೆ. ಹೊಸದುರ್ಗಕ್ಕೆ ಹೋದಾಗ ನಾನು ಗೋವಿಂದಪ್ಪನವ್ರದ್ದು ಅಲ್ಲಿ ಒಂದು ಒಂದು ಶಂಕುಸ್ಥಾಪನಾ ಕಾರ್ಯಕ್ರಮದಲ್ಲಿ ನೋಡ್ತೀನಿ, ಒಂದು ಮೂವತ್ತು ನಲ್ವತ್ತು ಸಾವಿರ ಜನ ಇದ್ದಾರೆ. ಅದನ್ನು ನೋಡಿದ್ರೆ ಒಂದು ಹತ್ತು ಹದಿನೈದು ಸಾವಿರ ಜನ ಎಲ್ಲ ಬರೀ ಉಳಿಯಾರ್ನಾರು ಇರ್ತಾರೆ. ನನಗೆ ಅವ್ರು ನೋಡಿ ಕಣ್ಣ ನೀರು ಬಂದ್ಬಿಡ್ತು. ಅವ್ರದ್ದು ಏನಂದರೆ, ಅಪ್ಪರ್ ಭದ್ರ ಭದ್ರ ಅಂತ ಓಡಾಡ್ತಿದ್ರಲ್ಲ, ಇಲ್ಲಿ ಬರ್ತಾ ಹೊಸದುರ್ಗ ಬಂದವರೆಲ್ಲ ಏನಾರು ನೀರು ಬಂದತ್ತೆ ನಮಗೆ ಅಂತೇಳಿ ಕೇಳೋಕ್ಕೋಸ್ಕರ ಬಂದವರು ಅವರು. ಆಗ ನನಗೆ ಒಂಥರ ಭಾವನಾತ್ಮಕವಾಗಿ ಮಾತಾಡೋಂಥ ಪ್ರಶ್ನೆ ಬಂತು. ಸಿದ್ದರಾಮಯ್ಯ ಕೇಳಿದ್ರು, ಏನು ಇವತ್ತು ಭಾವನಾತ್ಮಕವಾಗಿ ಮಾತಾಡ್ದಲ್ಲ ಅಂದ್ರೆ, ಇದಕ್ಕೆ ದೊಡ್ಡ ಚರಿತ್ರೆನೇ ಇದೆ ಅಂದರೆ. ಹೆಲಿಕಾಪ್ಟ್ರಲ್ಲಿ ಇಬ್ಬರೇ ಹೋದ್ವಿ, ಜಕ್ಕೂರು ಏರ್ಪೋರ್ಟಲ್ಲಿ ಟೀ ಕ ಟೀ ತರಿಸ್ಕೊಂಡು ಅಲ್ಲೇ ಕೂತ್ಕೊಂಡ್ವಿ. ಹೇಳಿದೆ ಸಿದ್ದರಾಮಯ್ಯ ಏನೆಲ್ಲ ಹೋರಾಟ ನಡೀತು ಅನ್ನೋದನ್ನು ಹೇಳಿದೆ. ಒಂದು ಗಂಟೆ ಹೇಳಿದೆ. ಆಯ್ತಪ್ಪ, ನೀನು ಇಷ್ಟೊಂದೆಲ್ಲ ಇದು ಮಾಡಬೇಡ, ನಿನಗೆ ತುಮಕೂರಿನ ನೀರು ಬೇಕು ತಾನೆ, ಇರೋದು ಆರ್ ಟಿ ಎಮ್ ಸಿ ನೀರು, ಅದೇನು ಮಾಡ್ಕೊಂಬತ್ತೀಯೋ ಮಾಡು, ನೀನು ನೀನು ಹೇಳಿದ್ದಕ್ಕೆ ನಾನು ಒಪ್ಕೋತೀನಿ, ಆಯಿತು ತುಮಕೂರಿನಲ್ಲೇ ಅಂತ ಮಾಡ್ಕೊ ಹೋಗು ಅಂತೇಳಿ. ಆಗ ಇಮ್ಮಿಡಿಯೇಟಾಗಿ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಕೂತ್ಕೊಂಡು ನಾನು ಸ್ಕೀಮ್ ಬಿನಲ್ಲಿ ನಾಲ್ಕು ಟಿ ಎಮ್ ಸಿ ಬಂತು ನಮಗೆ. ಮೊದಲು ಆರೂವರೆ, ಇದು ನಾಲ್ಕು ಟಿ ಎಮ್ ಸಿ, ಹತ್ತೂವರೆ ಟಿ ಎಮ್ ಸಿಗೆ ಅದನ್ನು ಯೋಜನೆ ಮಾಡಿ ತುಮಕೂರು ನಾಲೆ ಅಂತ ಮಾಡಿದ್ರಿಂದ ಇವತ್ತು ನೀವು ಸಿರಾಕ್ಕೆ ಬರೋದಕ್ಕೆ ಸಾಧ್ಯ ಆಯ್ತು, ಇಲ್ಲದ್ರೆ ಆಗ್ತಿರ್ಲಿಲ್ಲ. ಉಮ್ಮಕ್ಕ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.